ಜಮಿಯತುಲ್ ಅಶ್ರಫ್ ಅಲ್ ಇಸ್ಲಾಮಿಯಾ ಸನದುದಾನ ಮಜ್ಲಿಸ್ ಎಜು ಪಾರ್ಕ್ ಮುಡಿಪು ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಜಮಿಯತುಲ್ ಫಲಾಹ್ ಅಲ್ ಇಸ್ಲಾಮಿಯಾದ ಸನದುದಾನ ಸಮಾರಂಭ ಫೆಬ್ರವರಿ 13 ಶುಕ್ರವಾರ ನಡೆಯಲಿದೆ ಎಂದು ಸ್ವಾಗತ ಸಮಿತಿಯ ಕನ್ವೀನರ್ ಅಬೂಬಕರ್ ಸಿದ್ದಿಕ್ ಮೋಂಟುಗೋಳಿ ಹೇಳಿದ್ದಾರೆ. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 13ರಂದು ಬೆಳಿಗ್ಗೆ 10 ಗಂಟೆಗೆ ಮುಂದಿನ ಅವಧಿಯ ಪ್ರವೇಶಾತಿ ಪ್ರಕ್ರಿಯೆ ನಡೆಯಲಿದೆ. ಅದೇ ದಿನ ಸಂಜೆ 6:30 ಗಂಟೆಗೆ ಸನದುದಾನ ಸಮಾರಂಭ ನಡೆಯಲಿದೆ ಎಂದರು. ಮಜ್ಲಿಸ್ ಎಜು ಪಾರ್ಕ್ ಅಧೀನದ ಜಮಿಯತುಲ್ ಅಶ್ರಫ್ ಅಲ್ ಇಸ್ಲಾಮಿಯ ಸಂಸ್ಥೆಯ ಅಧ್ಯಕ್ಷರಾದ ಸೈಯದ್ ಮೊಹಮ್ಮದ್ ಅಶ್ರಫ್ ಅಲ್ ಸಕಾಫ್ ಅಲ್ಮದಾನಿ ತಂಗಳ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದು, ಸಮಸ್ತ ಕೇರಳ ಜಮಿಯತುಲ್ ಉಲಾಮಾ ಅಧ್ಯಕ್ಷ ಇ ಸುಲೇಮಾನ್ ಉಸ್ತಾದ್ ಭಾಗವಹಿಸಲಿದ್ದಾರೆ ಎಂದು ಅವರು ತಿಳಿಸಿದರು.
Good morning to all. ಎಲ್ರಿಗೂ ನಮಸ್ಕಾರ. ನಾನು ಇದು ಜಾಮಿಯತುಲ್ ಅಶ್ರಫ್ ಅಂತ ಹೇಳುವ ವಿದ್ಯಾಸಂಸ್ಥೆ ಮುಡಿಪಿನಲ್ಲಿದೆ ಅಂತ ಹೇಳಿ ನನ್ನ ಹೆಸರು. ಈ ಕಾರ್ಯಕ್ರಮದ ಸ್ವಾಗತ ಸಮಿತಿ ಕಾರ್ಯದರ್ಶಿಯಾಗಿದ್ದೀನಿ. ಇದರ ಸಾರಥಿಗಳು ಸಯ್ಯದ್ ಅಶ್ರಫ್ ಅಸಕಾಫ್ ತಂಗಳ ಅವರ ಹೆಸರಲ್ಲಿ ಇದೆ. ಕೆಳಗೆ ಸೈನಲ್ಲಿ ಅವರ ಹೆಸರಿದೆ, ಸಯ್ಯದ್ ಮೊಹಮ್ಮದ್ ಅಶ್ರಫ್ ಅಸಕಾಫ್ ಅಲ್ ಮದನಿ ಅಂತೇಳಿ ಚೇರ್ಮನ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಜೊತೆ ಫಾಜಿರ್ ಫಿರೋಜ್ ಅಂತ ಹೇಳಿ ಮತ್ತೊಬ್ಬ ಸ್ವಾಗತ ಸಮಿತಿ ಮೆಂಬರ್ ಆಗಿದ್ದಾರೆ. ಗೊತ್ತಾಯ್ತಲ್ಲ? ಇವತ್ತು ಈ ಕೇರಳದಲ್ಲಿ ಒಳ್ಳೆಯ ದಕ್ಷಿಣ ಇಸ್ಲಾಮಿನ ಧಾರ್ಮಿಕ ಮತ್ತು ಲೌಕಿಕ ಎರಡೂ ಶಿಕ್ಷಣವನ್ನು ಕೊಡುವಂಥ ದೊಡ್ಡ ಸಂಸ್ಥೆಯನ್ನ ಸಯ್ಯದ್ ತಂಗಳರವರು ಕಾಸರಗೋಡಲ್ಲಿ ನಡೆಸ್ತಾ ಇದ್ದಾರೆ. ಒಂದು ದಶಕದ ಈಚೆಗೆ ಅದನ್ನು ಕರ್ನಾಟಕ ಕೂಡ ತರಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಮುಡಿಪಿನಲ್ಲಿ ಆರಂಭ ಮಾಡಿದ್ದಾರೆ. ಈಗಾಗಲೇ ಅಲ್ಲಿ LKGಯಿಂದ ಹಿಡಿದು PUC ತನಕ ಶಿಕ್ಷಣವನ್ನು ಕೊಡುವಂತಹ ವ್ಯವಸ್ಥೆಗಳಿದೆ. ಅದೇ ರೀತಿ ಧಾರ್ಮಿಕ ಶಿಕ್ಷಣದಲ್ಲಿ ನಮ್ಮಲ್ಲಿ ಸನದ್ ಅಂತ ಹೇಳ್ತೇವೆ. ಸನದ್ ಅಂತ ಹೇಳಿದ್ರೆ ಪದವಿ. ಬೇರೆ ಬೇರೆ ಕಡೆಗಳಲ್ಲಿ ಕಲಿತು ಅಂತಿಮವಾಗಿ ಪದವಿಯನ್ನು ಪಡೆಯುವುದಕ್ಕಾಗಿ ಒಂದು ವರ್ಷದ ಕೋರ್ಸ್, ಅಲ್ಲಿ ಅದರಲ್ಲಿ ಉತ್ತೀರ್ಣರಾದವರಿಗೆ ಕೊಡುವಂತಹ ಒಂದು ಪದವಿಯನ್ನು ಕೊಡುವಂತಹ ಒಂದು ವ್ಯವಸ್ಥೆ ಅದು ನಮ್ಮ ಉಳ್ಳಾಳದಲ್ಲಿ ಇದೆ, ನಿಮ್ಗೆ ಗೊತ್ತಿದೆ. ಉಳ್ಳಾಳದಲ್ಲಿ ಮದನಿ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಈಗ ಮುಡಿಪಿನಲ್ಲಿ ಬಹುಮಾನ್ಯರಾದ ಇವರು ಈ ತಂಗಳರವರು ಮದನಿ ಅಂದರೆ ಉಳ್ಳಾಳದಲ್ಲಿ ಪದವಿಯನ್ನು ಪಡೆದವರು. ಅವರು ಈಗ ಒಂದು ಸಂಸ್ಥೆಯನ್ನ ಕಟ್ಟಿಕೊಂಡು ಮಜ್ಲಿಸ್ ಅಂತ ಹೇಳಿ, ಆ ಮಜ್ಲಿಸ್ ಜಾಮಿಯತುಲ್ ಅಶ್ರಫ್ ಅಂತ ಹೇಳಿ ಅಲ್ಲಿ ಈ ವರ್ಷ 19 ವಿದ್ಯಾರ್ಥಿಗಳಿಗೆ ಪದವಿಯನ್ನು ಕೊಟ್ಟರು.
ಅಂದರೆ ಅದು ಕರ್ನಾಟಕದ ವಿವಿಧ ಕಡೆಗಳಿಂದ, ಅದೇ ರೀತಿ ಕೇರಳದ ವಿವಿಧ ಕಡೆಗಳಿಂದ ಅಲ್ಲಿಗೆ ಬಂದಂಥ ವಿದ್ಯಾರ್ಥಿಗಳು ಲೌಕಿಕವಾಗಿ ಈಗಾಗಲೇ ಅವರು PUC ಡಿಗ್ರಿಗಳನ್ನೆಲ್ಲ ಕಲಿತು ಹಲವರು ಸ್ನಾತಕೋತ್ತರ ಪದವಿಗಳನ್ನು ಕೂಡ ಕಲಿತಾ ಇದ್ದಾರೆ. ನಾವು ಸಂಸ್ಥೆಯಲ್ಲಿ ಅವರಿಗೆ ಈ ಧಾರ್ಮಿಕ ಶಿಕ್ಷಣದ ಪೂರ್ತೀಕರಣವನ್ನು ಅದನ್ನು ಮಾಡಿ ಅವರಿಗೆ ಅಲ್ಲಿ ಸನದ್ ಅಥವಾ ಪದವಿಯನ್ನು ಕೊಡುವಂಥದ್ದು. ಪದವಿ ಪ್ರದಾನ ಸಮಾರಂಭ ಘಟಿಕೋತ್ಸವ ಕಾರ್ಯಕ್ರಮ ನಾಳ್ದು ಫೆಬ್ರವರಿ 13 ಶುಕ್ರವಾರ ಸಂಜೆ ಮುಡಿಪು ಮಜ್ಲಿಸ್ ಎಜು ಪಾರ್ಕ್ ಅಂತ ಹೇಳುವ ಆ ಸಂಸ್ಥೆಯಲ್ಲಿ ನಡೆಯುತ್ತದೆ. ನಮ್ಮಲ್ಲಿ ಅತ್ಯಂತ ದೊಡ್ಡ ಉನ್ನತವಾದ ಉಲಮಾ ಒಕ್ಕೂಟ ಇದೆ. ಸಂಸ್ಥಾ ಅಂತ ಹೇಳುವ ಉಲಮಾ ಒಕ್ಕೂಟ ಅತ್ಯಂತ ಉನ್ನತರಾದ ಕರ್ನಾಟಕ ಮತ್ತು ಕೇರಳಗಳ ಅತ್ಯಂತ ಉನ್ನತರಾದ 40 ಉಲಮಾಗಳ ಸುಪ್ರೀಂ ಕೌನ್ಸಿಲ್, ಅದರ ಅಧ್ಯಕ್ಷರು ಇ ಸುಲೈಮಾನ್ ಮುಸ್ಲಿಯಾರ್ ಅಂತೇಳಿ, ರಯೀಸುಲ್ ಉಲಮಾ ಇ ಸುಲೈಮಾನ್ ಉಸ್ತಾದ್ ಅಂತೇಳಿ ಅವರು ಈ ಸಮಾರಂಭದಲ್ಲಿ ಘಟಿಕೋತ್ಸವ ನಿರ್ವಹಣೆಯನ್ನು ಮಾಡ್ತಾರೆ. ಅದೇ ರೀತಿ ಪದವಿ ಅವರಿಗೆ ಸ್ಥಾನ ವಸ್ತ್ರ ಅಂತೇಳಿ ಪದವಿ ನೀಡುವುದರೊಂದಿಗೆ ಒಂದು ಸ್ಥಾನ ವಸ್ತ್ರ ಅಂತ ಹೇಳಿ ಕೊಡ್ತೇವೆ. ಅದನ್ನ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಉಪಾಧ್ಯಕ್ಷರಾಗಿರುವಂತಹ ಸಯ್ಯದ್ KS Attakoya Thangal Kumbol ಅವರು ನಿರ್ವಹಿಸ್ತಾರೆ. ಈ ಸಂಸ್ಥೆಯಲ್ಲಿ ಈಗಾಗಲೇ ನಾನು ಹೇಳಿದ ಹಾಗೆ 19 ಮಂದಿಗೆ ಈ ವರ್ಷ ಪದವಿಯನ್ನು ನೀಡಲಾಗ್ತದೆ. ಮತ್ತು ಅತ್ಯಂತ ಉತ್ತಮವಾದ ವ್ಯವಸ್ಥೆ, ಹೆಚ್ಚು ಮಕ್ಕಳನ್ನು ತುಂಬ ಮಕ್ಕಳನ್ನಲ್ಲಿ ತುಂಬಿಸಿಲ್ಲ, ನಿಗದಿತವಾದ ವಿದ್ಯಾರ್ಥಿಗಳು, ಅವರಿಗೆ ಒಳ್ಳೆಯ ವ್ಯವಸ್ಥೆ. ಅವರಿಗೀಗ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಹೆಚ್ಚು ಹೆಚ್ಚು ಸೌಕರ್ಯಗಳು ಬೇಕು. AC ಇಲ್ಲದೆ Mangalore ಕಡೆಯಲ್ಲಿ ವಾಸಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಸನ್ನಿವೇಶ ಇದೆ. ಹಾಗಾಗಿ ಅವರಿಗೆ AC hostel, AC class rooms, ಒಳ್ಳೆಯ ಆರೋಗ್ಯಕರವಾದ ಆಹಾರ. ಒಟ್ಟಾರೆ ಅವರು ಉಚಿತ ಭಕ್ಷಣ ಆಹಾರ ಅಂತೇಳಿ ಒಟ್ಟಾರೆ ಕೊಡುವುದಿಲ್ಲ, ಒಳ್ಳೆಯ ಆಹಾರ ವ್ಯವಸ್ಥೆಗಳಿದೆ. ಅದೇ ರೀತಿ ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಇದೆ. ಸುಸಜ್ಜಿತವಾದಂಥ ಫುಡ್ ಆ್ಯಂಡ್ ಫೆಡ್ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಉನ್ನತವಾದ ವಿದ್ವಾಂಸರು ಬೇರೆ ಬೇರೆ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ ಉನ್ನತ ಪ್ರೊಫೆಸರ್ಗಳೆಲ್ಲ ಆಗಿರುವಂಥ ವ್ಯಕ್ತಿಗಳನ್ನು ಅತಿಥಿ ಉಪನ್ಯಾಸಕರಾಗಿ ತಂದು ಅವರಿಂದಲೂ ಒಳ್ಳೊಳ್ಳೆಯ ಕ್ಲಾಸ್ಗಳನ್ನು ಕೊಡುವಂಥ ವ್ಯವಸ್ಥೆಗಳೆಲ್ಲ ಇದೆ. ಹೊಸ ವರ್ಷದ ದಾಖಲಾತಿಯನ್ನು ಕೂಡ ಇದೇ ದಿವಸದಲ್ಲಿ ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ಸಂದೇಶವನ್ನು ಸಮಾಜಕ್ಕೆ ತಲುಪಿಸುವ ಮೂಲಕ ಅಲ್ಲಿ ಎಷ್ಟು ಮಂದಿ ಸೇರ್ತಾರೆ, ಅದು ಮಕ್ಕಳಿಗೆ ಕೊಡುವಂಥ ಒಂದು ಪ್ರೋತ್ಸಾಹ. ವಿದ್ಯಾಭ್ಯಾಸ ಕಲಿಯುವುದರಲ್ಲಿ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು ಅವರಿಗೆ ಪ್ರೋತ್ಸಾಹ ಆಗ್ತದೆ. ಅದೇ ರೀತಿ ಮುಂದಿನ ವರ್ಷಗಳಿಗೆ ಅಲ್ಲಿಗೆ ಮತ್ತಷ್ಟು ವಿದ್ಯಾರ್ಥಿಗಳು ಸೇರಲಿಕ್ಕೆ ಅದೊಂದು ಪ್ರೇರಣೆ ಆಗ್ತದೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ನೀವು ಸಮಾಜಕ್ಕೆ ತಮ್ಮ ಪತ್ರಿಕಾ ಮತ್ತಿತರ ಮಾಧ್ಯಮಗಳ ಮೂಲಕ ತಲುಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇವೆ.
ಉಡುಪಿಯಲ್ಲಿ ಬಂದು ಒಂದು ಪ್ರೋಗ್ರಾಮೆಲ್ಲ ಸಂತೋಷವಾಗಿ ಇನ್ವೈಟ್ ಮಾಡ್ತಾರೆ. ಜೈ ಹಿಂದ್.
ಸಯ್ಯದ್ ಅಶ್ರಫ್ ತಂಗಳವರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ವಿವಿಧ ಸಂದರ್ಭಗಳಲ್ಲೆಲ್ಲ ಅವರು ಕಾಣ್ತಾರೆ, ಹಲವಾರು ಚಾರಿಟಿ ಸೇವೆಗಳನ್ನು ಮಾಡ್ತಾರೆ. ಒಂದು 2-3 ತಿಂಗಳ ಹಿಂದೆ ಸುಮಾರು 200 ಅಲ್ವಾ ಕೃತಕ ಕಾಲು ವಿತರಣೆ ಕಾರ್ಯಕ್ರಮ, ಅಂಗವಿಕಲರಿಗೆ ಕಾಲುಗಳನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ನಡೆದಿತ್ತು. ಬಹಳ ದೊಡ್ಡ ಒಂದು ಕಾರ್ಯಕ್ರಮ ಆಗಿತ್ತು. ವಿವಿಧ ಚಾರಿಟಿ ಕೆಲಸಗಳನ್ನು ಮಾಡ್ತಾರೆ ಮತ್ತು ಕರ್ನಾಟಕ ಸರ್ಕಾರದ ಹಜ್ ಕಮಿಟಿಯ ರಾಜ್ಯ ಸದಸ್ಯರು ಆಗಿದ್ದಾರೆ. ಕರ್ನಾಟಕ ರಾಜ್ಯ ಹಜ್ ಕಮಿಟಿಯ ಸದಸ್ಯರಾಗಿದ್ದಾರೆ.
ಅಶ್ರಫ್ ಎಂಬ ಪದವಿ ಅವರ ಹೆಸರಲ್ಲಿಯಾ?
ಅಶ್ರಫ್ ಅಂತ ಹೇಳುವಂಥದ್ದು ಸಂಸ್ಥೆ ಹೆಸರು ಜಾಮಿಯತುಲ್ ಅಶ್ರಫ್ ಅಂತ ಹೇಳಿ, ಹಾಗಾಗಿ ಅಲ್ಲಿ ಕಲಿಯುವರು ಅಶ್ರಫ್ಗಳಾಗ್ತಾರೆ.
ಈಗ ಅದು ಎಲ್ಲ ಉಚಿತ ಶಿಕ್ಷಣವಲ್ಲಿ?
ಎಲ್ಲ ಫ್ರೀ,
ಆಹಾರ, ಆಮೇಲೆ ವಾಸ್ತವ್ಯ, ಶಿಕ್ಷಣ, ಮೂರು ಫ್ರೀ. ಎಜುಕೇಶನ್, ಅಕಾಮಡೇಷನ್ ಎಲ್ಲ.
ನಮ್ಮ ರಾಜ್ಯದಿಂದ ಯಾವ ಭಾಗದಿಂದ, ಬೇರೆ ಜಿಲ್ಲೆಯಿಂದ?
ಈಗ ಅಲ್ಲಿ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ, ಉಡುಪಿ, ಕೊಡಗು ಜಿಲ್ಲೆಯಲ್ಲಿದ್ದಾರೆ, ಮತ್ತು ಕಾಸರಗೋಡು, ಕಣ್ಣೂರು, ಈ ಕರಾವಳಿ ಪರಿಸರದ ಜಿಲ್ಲೆಗಳಲ್ಲಿ ಇದ್ದಾರೆ.
ಈ ಮದನಿ, ಸಾದಿ, ಅಶ್ರಫ್.
ಅಂದರೆ ಈ ನಮ್ಮಲ್ಲಿ ನಾವು ನಮ್ಮ ಜನರಲ್ ಎಜುಕೇಶನ್, ಸೆಕ್ಯುಲರ್ ಎಜುಕೇಷನಲ್ಲಿ BA, MA ಅಂತೇಳಿ ಆ ರೀತಿಯಲ್ಲಿ ಎಲ್ಲ ಡಿಗ್ರಿಗಳನ್ನು ಕೊಡುವಂಥದ್ದು. ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ ಕಲಿಯುವ ಸಂಸ್ಥೆಯ ಹೆಸರು ಗುರುತಿಸುವ ಹಾಗೆ ಕೊಡ್ತಾರೆ. ಉಳ್ಳಾಳದಲ್ಲಿ, ಉಳ್ಳಾಳ ಸಯ್ಯದ್ ಮದನಿ ಬಹಳ ಪುರಾತನವಾದಂಥ ಸಂಸ್ಥೆ. ಅಲ್ಲಿ ಪದವಿ ಪಡೆದವರಿಗೆ ಮದನಿ ಅಂತೇಳಿ ಕೊಡ್ತಾರೆ. ಆ ಮದನಿದಲ್ಲಿ ನೋಡುವಾಗ ಗೊತ್ತಾಗ್ತದೆ ಉಳ್ಳಾಳದಲ್ಲಿ ಕಲ್ತವರು ಅಂತ ಹೇಳಿ. ಸಾದಿ ಅಂತ ಹೇಳಿದ್ರೆ ಸಾದಾಬಾದ್ ಕಾಸರಗೋಡಲ್ಲಿ, ಜಾಮಿಯಾ ಸಾದಿಯಾ ಕಾಸರಗೋಡಲ್ಲಿ. ಸಕಾಫಿ ಅಂತ ಹೇಳಿದ್ರೆ ಕ್ಯಾಲಿಕೇಟ್ ಕಲ್ಲಿಕೋಟೆಯಲ್ಲಿರುವಂಥದ್ದು. ಹಾಗೆ ಇಲ್ಲಿ ಅಂತ ಒಂದು ವ್ಯವಸ್ಥೆ ಇದೆ. ಆ ಡಿಗ್ರಿ ನೋಡುವಾಗ ಗೊತ್ತಾಗ್ತದೆ ಯಾವ ಸಂಸ್ಥೆಯ ಪ್ರಾಡಕ್ಟ್ ಅಂತೇಳಿ.
ಈಗ ನಿಮ್ಮ ಸಿಲೆಬಸ್ ಮಿಕ್ಕುಳದಕ್ಕಿಂತ ಹೇಗೆ ಭಿನ್ನ?
ಹೇಗೆ?
ನಿಮ್ಮ ಸಿಲೆಬಸ್ ಹೇಗೆ ಭಿನ್ನ ಅಂತ ಅನಿಸ್ತದೆ ಬಾಕಿ ಪದವಿಗಿಂತ?
ಯಾವುದರಿಂದ ಭಿನ್ನ?
ಎಲ್ಲ ಈಕ್ವಲ್ ಈಕ್ವಲ್.
ಈಕ್ವಲ್ ಎಲ್ಲ ಒಂದೇ ರೀತಿ.
ಅದು ನಮ್ಮಲ್ಲಿ ಒಂದು ಉಲಮಾಗಳ ಒಕ್ಕೂಟದಲ್ಲಿ ಒಂದು ವ್ಯವಸ್ಥೆ ಇದೆ. ಸಿಲೆಬಸ್ ಏನೆಲ್ಲ ಕಲಿಸಬೇಕು ಡಿಗ್ರಿ ಕೊಡುವಾಗ, ಡಿಗ್ರಿಯಲ್ಲಿ ನಮ್ಮಲ್ಲಿ ಡಿಗ್ರಿ, ಪೋಸ್ಟ್ ಡಿಗ್ರಿ ಅಂತ ಇರುವ ಹಾಗೆ ಡಿಗ್ರಿ ನಮ್ಮ ಇದರಲ್ಲಿ ಪದವಿ, ಸ್ನಾತಕ ಪದವಿ, ತಖಸ್ಸು ಅಂತ ಹೇಳಿದೆ. ಯಾವ ಯಾವ ಡಿಗ್ರಿಗೆ ಯಾವ ಯಾವ ಸಿಲೆಬಸ್ ಅನ್ನು ಅಳವಡಿಸಿಕೊಂಡು ಅಂತ ವ್ಯವಸ್ಥೆ ಅವ್ರಿಗೆ ಇರ್ತದೆ.
ಒಂದು ಎಜುಕೇಶನ್ ಬೋರ್ಡ್ ಇತ್ತು.
ಬೇರೆ ರಾಜ್ಯದಲ್ಲಿ ಬೇರೆ ಕಡೆ ಏನಾದರೂ ಆರಂಭ ಮಾಡೋ ಪ್ಲಾನ್ ಇದೆಯಾ? ಇಲ್ಲೇ ಸಕ್ಸಸ್
ಈಗಾಗಲೇ ಅವರು ಅಲ್ಲಿ ಕಾಸರಗೋಡಲ್ಲೇ ಮಾಡ್ತಾ ಇದ್ದಾರೆ. ಅಲ್ಲಿ ಆದೂರಿನಲ್ಲಿ, ಅವರ ಹುಟ್ಟೂರಿನಲ್ಲಿ ಅವರು ಮೊದಲು ಸಂಸ್ಥೆ ಆರಂಭಿಸಿದೆ ಅಲ್ಲಿ.
25 ವರ್ಷ ಆಯಿತು ಅಲ್ಲಿ.
ಅಲ್ಲ. ಈಗ ಮುಡಿಪಲ್ಲಿ ನಿಮಗೆ ಯಶಸ್ಸು ಕಂಡಾಗ ರಾಜ್ಯದಲ್ಲಿ ಬೇರೆ ಎಲ್ಲಾದ್ರೂ ಮಾಡ್ಬೇಕಂತ ಅನಿಸ್ತದ?
ಅಲ್ಲ.
ಪ್ಲಾನ್ ಇದೆಯಾ?
ಅದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಬೈ ನಾವು ಮಾಡಲಿಕ್ಕೆ ಐಡಿಯಾ.
ಇದಕ್ಕೆ ಖರ್ಚು ವೆಚ್ಚಗಳೆಲ್ಲ ದಾನಿಗಳ ಸಹಕಾರವ?
ಅದೆಲ್ಲ ಸಾರ್ವಜನಿಕ ಒಂದು ಡೊನೇಷನ್ ಆಗಿ ಸಂಭಾವನೆ ಆಗಿ ಸಿಗ್ತದೆ.